ನಮಸ್ತೆ ಎಲ್ರಿಗೂ. ಸೊ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. Don't mind, ಇವತ್ತೊಂದು ಬ್ಯಾಡ್ ಆ್ಯಂಡ್ ಸೊ ಕುಂಕುಮ ದೊಡ್ಡದಾಗಿದೆ ಆ್ಯಂಡ್ ಬ್ಯಾಡ್ ಮತ್ತು ವರ್ಸ್ಟ್ ಕಮೆಂಟ್ಗೆ ರಿಪ್ಲೈ ಮಾಡ್ತಾ ಇದ್ದೀನಿ ನಾನು. ಸೊ ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತು, ನನ್ನ ಲಾಗ್ಸಲ್ಲಿ ನಾನು ಎಲ್ಲ ಕಮೆಂಟ್ಗೂ ಉತ್ತರ ಕೊಡ್ತೀನಿ. ಪಾಸಿಟಿವ್ ಆಗಿರೋ ಕಮೆಂಟ್ಸ್ಗೂ ಉತ್ತರ ಕೊಡ್ತೀನಿ, ಹಾಗೆ ನೆಗೆಟಿವ್ ಆಗಿರೋ ಕಮೆಂಟ್ಗೂ ಕೂಡ ಉತ್ತರ ಕೊಡ್ತೀನಿ, ಕೊಡಲೇಬೇಕು. ಸೊ ಆಲ್ಮೋಸ್ಟ್ ಹೈಡ್ ಮಾಡಿ ಬಿಸಾಕ್ಬಿಡ್ತೀನಿ ಯಾರಾದರೂ ನನಗೆ ಹೇಟ್ ಆಗೋ ರೀತಿಯಾಗಿ ಕಮೆಂಟ್ ಮಾಡೋದು ಅಂದರೆ ಇಟ್ಕೊಳ್ಳೋದೇ ಇಲ್ಲ. ಸೊ ಅದು ನನಗೆ ಮ್ಯಾಟ್ರೇ ಅಲ್ಲ ಅನ್ನೋ ಥರ ಬಿಸಾಕ್ಬಿಡ್ತೀನಿ. ಬಟ್ ನಿನ್ನೆ ಒಂದು ಈವ್ನಿಂಗ್ ಟೈಮಲ್ಲಿ ಬಂದಂಥ ಒಂದು ಕಮೆಂಟ್ ನನಗೆ ಆ್ಯಕ್ಚುಲಿ ಸಿಟ್ಟು ತರಿಸ್ಲಿಲ್ಲ, ರೈಸ್ ಆಗ ರೈಸ್ ತರಿಸ್ತದು. ಸೊ ಅಷ್ಟು ಸಿಟ್ಟು ಬಂದಿದ್ದು ಯಾಕೆ ಅಂತೇಳಿ ಇನ್ ಡೀಟೇಲಾಗಿ ನಾನು ನಿಮ್ಗೆ ಹೇಳ್ತೀನಿ. ಯಾಕೆ ಗೊತ್ತಾ? ನಿಮಗೆಲ್ಲ ಗೊತ್ತಿದೆ, ನಾನು ಫಸ್ಟ್ ಆಫ್ ಆಲ್ ಹೇಳೇ ಬಿಟ್ಟೆ, ನಾನು ಎಲ್ಲ ಪಾಸಿಟಿವ್ ಕಮೆಂಟ್ಸ್ಗೂ ಕೂಡ ಸಾರಿ ಎಲ್ಲ ಕಮೆಂಟ್ಸ್ಗೂ ಕೂಡ ರಿಪ್ಲೈ ಮಾಡ್ತೀನಿ ಅಂತೇಳಿ. ತೊಂಬತ್ತೊಂಬತ್ತು ಪಾಸಿಟಿವ್ ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತಾ ಇದ್ದೀನಿ ಅಂತಂದರೆ ಒಂದು ನೆಗೆಟಿವ್ ಕಮೆಂಟ್ಸ್ ಕೂಡ ರಿಪ್ಲೈ ಮಾಡಲೇಬೇಕು ಅಂತ ಒಂದು ಕಮೆಂಟ್ ಆ್ಯಕ್ಚುಲಿ. ಇವಾಗ ಒಂದು ಈ ಎಂಟು ತಿಂಗಳು ಸಾರಿ ಸಾರಿ ಒಂದು ಹತ್ತು ತಿಂಗಳಾಯ್ತು ಅನಿಸುತ್ತೆ, ಎಂಟು ತಿಂಗಳಲ್ಲೇ ಇದ್ದೀನಿ ನಾನು. ಹತ್ತು ತಿಂಗಳು ಒಂದು ನನ್ನ ಈ ಲಾಗ್ಸ್ ಜರ್ನಿಯಲ್ಲಿ this is the worst comment ನನಗೆ. ನನಗೆ ಆ್ಯಕ್ಚುಲಿ ಸಂಬಂಧನೇ ಇಲ್ಲ ಅನ್ನೋ ಥರ ಹಾಕಿರೋದು. ಅದು ಯಾರು ಅಂತಲೂ ಗೊತ್ತಿಲ್ಲ ನನಗೆ ಆ್ಯಕ್ಚುಲಿ. ಬೇಜಾರಾಗಬೇಡಿ ಹಿಂಗೆ ಹೇಳ್ತೀನಿ ಅಂತೇಳಿ. ಎದುರುಗಡೆ ಏನಾದರೂ ಇದ್ದಿದ್ರೆ ಒಂದು ಕಪಾಳಕ್ಕೆ ಜೋರಾಗಿ ಕೊಟ್ಟು ಮಾತಾಡೋ ಅಷ್ಟು ರೈಟ್ಸ್ ಇದೆ. ಯಾಕಂದರೆ ಅವ್ರು ಮಾತಾಡಿರೋದನ್ನು ನಾನು ನಿಮಗೆ ಒಂದೊಂದಾಗೆ ಹೇಳ್ತೀನಿ. ಸೊ ನಾನು ಯಾಕೆ ಇದನ್ನು ಹೇಳಬೇಕು, ಹೇಳೋ ಅವಶ್ಯಕತೆ ಇದನ್ನ ದಿವ್ಯಾ ಅಂತೇಳಿ ನನ್ನ ವೆಲ್ ವಿಷರ್ಸ್ ಎಲ್ಲ ಕೇಳ್ಬೋದು. ಖಂಡಿತ ಇದೆ. ಈ ಥರ ಚೀಪ್ ಮೆಂಟಾಲಿಟಿ ಜನನೂ ಇರ್ತಾರಾ ಅಂತೇಳಿ ನನಗೆ ಶಾಕ್ ಆಗಿದ್ದು. ಸೊ ಅದನ್ನು ನಾನು ನಿಮ್ಗೆ ಹೇಳ್ತೀನಿ, ಯಾಕೆ ಹಿಂಗೂ ಇರ್ತಾರಾ. ಸೊ ನನ್ನ ಅವರು ಒಂದು ಕಮೆಂಟಿಗೆ ನನ್ನ ಉತ್ತರ ಏನು ಬೇಕೇ ಬೇಕಲ್ವಾ. ಸೊ ಅದರಿಂದ ಏನಾಗುತ್ತೆ ಅಂದರೆ, ಈ ಥರ ಯೋಚನೆ ಮಾಡುವಂಥ ಜನರು ಅಟ್ಲೀಸ್ಟ್ ಅವ್ರ ವಿಷನ್ನ ಚೇಂಜ್ ಮಾಡ್ಕೊಳ್ಳಿ, ಅಥವಾ ಅದರಿಂದ ಹೊರಗೆ ಬರಲಿ, ಆ ಮೈಂಡ್ಸೆಟ್ಟಿಂದ ಹೊರಗೆ ಬರಲಿ ಅನ್ನೋದು ನನ್ನ ಒಂದು ಉತ್ತರ ಆಗಿರುತ್ತೆ. ಹಾಗೆ ಏನಂತಂದರೆ, <clears throat> ಇವಾಗ ನಿಮಗೆಲ್ಲ ಗೊತ್ತಾಗಿದೆ ನಾನು ಡೈಲಿ ಲಾಗ್ಸ್ ಮಾಡ್ತಾಯಿದ್ದೀನಿ. ನನಗೆ ಮೂರು ಮಕ್ಕಳು. ಸೊ ಮೂರನೇ ಮಗು ಯಾಕೆ ಆಗಿದೆ ಅನ್ನೋದು ಕೂಡ ಫಸ್ಟಿಂದ ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಅದು ಯಾಕೆ ಆಯಿತು ಅಂತೇಳಿ. ಸೊ ಹಾಗಂತ ನಾನು ಅದನ್ನು ಹೇಗೆ ಅಕ್ಸೆಪ್ಟ್ ಮಾಡಿದ್ದೀನಿ, ಮತ್ತು ನಮ್ಮ ಫ್ಯಾಮಿಲಿ ಸಿಚುವೇಶನ್ ಏನು, ಮತ್ತು ಹೆಂಗೆ ಕೆಳಗಿಂದ ಸ್ವಲ್ಪ ಮೇಲೆ ಬರ್ತಾ ಇದ್ದೀವಿ, ಹೆಂಗೆ ಸುಧಾರಿಸ್ಕೊತಾ ಇದ್ದೀವಿ, ಆ್ಯಂಡ್ ಒಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಂಗೆಲ್ಲ ಇರುತ್ತೆ, ಇದೆಲ್ಲದೂ ಕೂಡ ನನ್ನ ಲಾಗ್ಸಲ್ಲಿರುತ್ತೆ. ಆ್ಯಂಡ್ ಮೋಸ್ಟ್ ಆಫ್ ಕಮೆಂಟ್ಸ್ ಹೆಂಗೆ ಬರುತ್ತೆ ಅಂದರೆ ವೆಯ್ಟ್ ಮಾಡ್ತಾ ಇದ್ದೀವಿ ಅಂತೇಳಿ. ಸೊ ಪಾಸಿಟಿವ್ ಇರೋದು ಕಡೆ ನೆಗೆಟಿವ್ ಇದ್ದೇ ಇರುತ್ತೆ. I accept it, ಖಂಡಿತ ನಾನು ಅದನ್ನು ಅಕ್ಸೆಪ್ಟ್ ಮಾಡ್ತೀನಿ, ಹೇಟ್ ಮಾಡಲ್ಲ. ಬಟ್ ಸಂಬಂಧನೇ ಇಲ್ದಿರೋವಂಥ ಒಂದು ಕಮೆಂಟ್ಗಳ ಹಾಕ್ ಹಾಕಿದ್ರೆ ನಾನು ಅದನ್ನು ನೋಡ್ಕೊಂಡು ಸುಮ್ಮನಿರಲ್ಲ, ನಾನು ಉತ್ತರ ಕೊಟ್ಟೇ ಮುಂದಕ್ಕೆ ಹೋಗೋಳು. ಯಾಕಂದರೆ ಯಾವುದನ್ನು ಕೂಡ ನಾನು ಈಸಿಯಾಗಿ ತೊಗೊಂಡಿಲ್ಲ ಲೈಫಲ್ಲಿ, ತುಂಬ ಕಷ್ಟಪಟ್ಟೆ ತೊಗೊಂಡಿದ್ದೀನಿ. ಯಾರೋ ಬಂದು ಒಂಥರ ಹುಚ್ಚು ಬಂದಂಗೆ ಮಾತಾಡಿ ಏನೋ ಮಾತಾಡಿ ಹೋಗ್ತಾರೆ ಅಂತಂದರೆ ನಾನು ಯಾಕೆ ಸುಮ್ಮನಿರಲಿ, ನನಗೆ ಕಂಪ್ಲೀಟ್ ರೈಟ್ಸ್ ಇದೆ, ನಾನು ಅದನ್ನು ತೊಗೊಂಡೇ ತೊಗೊತೀನಿ, ಬಿಡಲ್ಲ ಅವ್ರನ್ನ, ಯಾರೇ ಯಾರೇ ಆಗಿದ್ರು ಕೂಡ ಬಿಡಲ್ಲ. ಸೊ ಆ ಒಂದು ರೈಟ್ಸ್ ತಗೊಳ್ಳೋಂಥ ಅಧಿಕಾರ ಇರೋದಕ್ಕೆ ಇವತ್ತು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್, ಪ್ರೇಮ ಪ್ರೇಮ ಅನ್ನೋ ಒಂದು ನೇಮಿಂದ ಬಂದಿರೋದು. ಸೊ ಅದು ಹುಡುಗಿನೋ ಹುಡುಗನೋ ಗೊತ್ತಿಲ್ಲ, ಆದರೆ ಪ್ರೇಮ ನನಗೆ ಏಕವಚನದಲ್ಲಿ ಮಾತಾಡಬೇಕು ಅನ್ನೋಷ್ಟು ಸಿಟ್ಟು ಕೂಡ ಬಂದಿದೆ. ಬಟ್ ಆದರೆ ಎಲ್ಲ ಇದುವರೆಗೂ ನಾನು ಹೇಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ದೀನೋ ಸೊ ಅದೇ ರೀತಿಯಾಗಿ ಮಾತಾಡ್ತೀನಿ. ಆ್ಯಂಡ್ ಪರ್ಟಿಕ್ಯುಲರ್ಲಿ ನಿಮಗೆ ಪ್ರೇಮ ಅನ್ನೋರು ಯಾರಿದ್ದೀರಿ ನಿಮಗೆ ಅಥವಾ ನಿಮ್ಮ ಥರ ಇರುವಂಥ ಮೈಂಡ್ ಸೆಟ್ಗಳಿಗೆ ನಾನು ಇವತ್ತು ಖಂಡಿತ ಉತ್ತರ ಕೊಟ್ಟೇ ಕೊಡ್ತೀನಿ. ಈ ವಿಡಿಯೋನ ಧೈರ್ಯ ಇದ್ದರೆ ನೀನು ಪೂರ್ತಿಯಾಗಿ ನೋಡಮ್ಮ, ಅದಾದಮೇಲೆ ನಿನಗೇನಾದರೂ ಅನಿಸಿದ್ರೆ ಮತ್ತೆ ಕಮೆಂಟ್ ಹಾಕು. ನಿನಗೋಸ್ಕರ ನನ್ನ ಪ್ರತಿದಿನ ನೋಡೋವಂಥ ವ್ಯೂವರ್ಸ್ಗಳು ಕಾಯ್ತಾ ಇದ್ದಾರೆ. ನೀನು ಮಾಡಿರುವಂಥ ಕಮೆಂಟು ಒಂದೊಂದೇ ಎಳೆ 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 ನನಗೆ ರಾತ್ರಿ ಎಲ್ಲ ಫುಲ್ ತಲೆಯಲ್ಲಿ ಹಿಂಗೇ ಓಡ್ತಾ ಇದೆ. ಸೊ ಅಷ್ಟೊಂದು ಓಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ಆದರೆ ನಿನಗೆ ಉತ್ತರ ಕೊಟ್ಟರೆ ನನ್ನ ತಲೆಯಿಂದ ಅದು ಹೋಗುತ್ತೆ, ಇಲ್ಲ ಅಂತಂದರೆ ಹೋಗಲ್ಲ. ಸೊ ಹಾಗೆ ಒಂದು ವಿಚಾರ ಹೇಳ್ತೀನಿ. ಸೊ ಏನೋ ತುಂಬ ದೊಡ್ಡದಾಗಿ ದುಡ್ಡು ಬರ್ತಾ ಇದೆ ಅಂತ ಅಂದ್ಕೊಂಡು ರೊಟ್ಟಿ ಮಾಡೋಕ್ಕೊಬ್ರು ಮನೆ ಕೆಲಸಕ್ಕೊಬ್ರು ಇಟ್ಕೊಂಡಿದ್ಯಾ ಅಂತೇಳಿ. ಸೊ ನಾನೇನೋ ನಿನ್ನ ದುಡ್ಡು ಇಸ್ಕೊತಾ ಇದ್ದೀನಾ, ಅಥವಾ ನಿನ್ನ ಫೋನ್ಪೇ ಅಥವಾ ನಿನ್ನ ಗಂಡನ ಫೋನ್ಪೇ, ನಿಮ್ಮ ಅಪ್ಪಾಜಿ ಫೋನ್ಪೇಯಿಂದ ನನಗೆ ಫೋನ್ಪೇ ಮಾಡಿಸ್ತಾ ಇದೀಯಾ ನೀನು? ಸೊ ನನಗೆ ಇಷ್ಟ ಬಂದಂಗೆ ನಾನು ಮಾಡ್ಕೊತಾ ಇದ್ದೀನಿ. ಇಷ್ಟ ಬಂದಂಗೆ ಅನ್ನೋದಕ್ಕಿಂತ ನಿಮಗೆಲ್ಲ ಗೊತ್ತಿದೆ, ನನಗೆ ಇವಾಗ ಜಸ್ಟ್ ಆರು ತಿಂಗಳು ತುಂಬಿರೋ ಮಗಳಿದ್ದಾಳೆ. ಹಾಗೆ ಒಂದೂವರೆ ತಿಂಗಳಿಂದನೇ ಎದ್ದು ನಾನು ಪ್ರತಿಯೊಂದು ಮಾಡ್ಕೊಂಡಿದ್ದೀನಿ. ಇದಕ್ಕೆ ಕಾರಣ ನನ್ನ ಲೈಫಲ್ಲಿ ನಾನು ನಾವು ಮಾಡಿರುವಂಥ ಒಂದು ಕೆಲವೊಂದು ಸ್ಟ್ರಗಲ್ಗಳು ಸ್ಟ್ರಗಲ್ಸ್ಗಳಲ್ಲಿ ಎದ್ದೇಳಲೇಬೇಕಾಯಿತು, ಮಾಡ್ಕೊಳ್ಳೇಬೇಕಾಯಿತು, ಲೈಫ್ ಲೀಡ್ ಮಾಡಲೇಬೇಕಾಯಿತು ಅಲ್ವಾ. ಸೊ ನಾನು ಕೂಡ ಆರೋಗ್ಯವಾಗಿರಬೇಕು ಅನ್ನೋದು ನಂದೊಂದು. ಸೊ ಯಾವಾಗ ಅಪ್ಸೆಟ್ ಆಗ್ತಾ ಬಂತು, ಆಲ್ಮೋಸ್ಟ್ ಒಂದು ಮಗು ಆಗಿದ ತಕ್ಷಣ ನನಗೆ ಎಷ್ಟೊಂದು ಜನ ಅನ್ಹೆಲ್ತಿ ಆಗ್ತಾರೆ, ಇಶ್ಯೂಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಅಂಥದ್ರಲ್ಲಿ ನನಗೆ ಮೂರು ಮಕ್ಕಳಾದರೂ ಇಷ್ಟು ಆರೋಗ್ಯವೇ ಆ್ಯಕ್ಟಿವ್ ಆಗಿದ್ದೀನಿ ಅಂತಂದರೆ ಅದು ನನ್ನ ಬ್ಲೆಸ್ಸಿಂಗ್ ಅಂತ ಅನ್ಕೊತೀನಿ. ಸೊ ಹಾಗಾಗಿ ಇಲ್ಲಿ ಈ ಮನೆ ಶಿಫ್ಟ್ ಆಗಿದ್ದ ಕಾರಣನೇ ಅದು. ಸೊ ನಾನು ಎಲ್ಲದನ್ನು ಕ್ಲಮ್ಸಿ ಮಾಡಿಕೊಂಡು ಹಿಂಗೆ ಹಿಂಗೆ ಒದ್ದಾಡಿಕೊಂಡು ಹೋರಾಟ ಮಾಡೋದಕ್ಕಿಂತ ಆರಾಮ ಮಾಡ್ಕೋಬೇಕು ಅಂತೇಳಿ. ಸೊ ಅದಕ್ಕೋಸ್ಕರನೇ ಇಲ್ಲಿ ಮನೆ ಶಿಫ್ಟ್ ಆಗಿದ್ದಾಯಿತು. ಸೊ ಹೆಲ್ಪರ್ಗೆ ಒಬ್ಬರನ್ನ ನಾನು ನನ್ನ ಜೊತೆಲಿ ಇಟ್ಕೊಂಡಿದ್ದಾಯಿತು, ಹಾಗೆ ರೊಟ್ಟಿ ಮಾಡೋಕ್ಕೂ ಕೂಡ ಹೇಳಿದ್ದಾಯಿತು. ತಲೆ ಇತ್ತು ಅಂತಂದರೆ ನಿನಗೆ ಒಂದು ಸೆಕೆಂಡ್ ನೀನು ಯೋಚನೆ ಮಾಡಬೇಕಿತ್ತು, ಅವ್ರ ಲೈಫಲ್ಲಿ ಇದನ್ನೆಲ್ಲ ಹೇಳ್ಕೊತಾನೆ ಬಂದಿದ್ದಾರೆ, ಸೊ ಓಕೆ ಮಾಡ್ತಿದ್ದಾರೆ ಅಂತೇಳಿ. ನಿನಗೆ ಹುಚ್ಚು ಬಂದಿದೆ ಅಂತೇಳಿ ಸುಮ್ಮನೆ ಬಂದು ನಿನಗೆ ಹುಚ್ಚು ಬಂದಂಗೆ ಕಮೆಂಟ್ ಮಾಡಿದ್ರೆ, ಸೊ ಯಾಕೆ ನಾನು ಆ್ಯಕ್ಚುಲಿ ಕೆಲಸದವ್ರನ್ನ ಇಟ್ಕೊಂಡಿದ್ದು ಅಂತಂದರೆ, ಒಬ್ರು ಬಂದು ನಮ್ಮ ಮನೇಲಿ ಕೆಲಸ ಮಾಡ್ತಿದ್ದಾರೆ ಅಂತಂದರೆ ಅವ್ರನ್ನ ನಾವು ಏನೋ ಅವ್ರದ್ದೇನೋ ಒಂದು ಕಷ್ಟ ಇದೆ, ನಾವು ಬಿಸಾಕ್ತಾ ಇದ್ದೀವಿ ದುಡ್ಡು ಅನ್ನೋದಲ್ಲ. ಮೇ ಬಿ ಈ ದುಡ್ಡು ಇದೆ ಅನ್ನೋ ಒಂದು ಅಹಂಕಾರ ತಲೆಯಲ್ಲಿತ್ತು ಅಂದರೆ ಈ ಥರ ಮಾತು ಬರುತ್ತೆ. ಸೊ ನಾನು ನನ್ನ ಅವಶ್ಯಕತೆಗೋಸ್ಕರ ಇನ್ನೊಬ್ಬರಿಗೆ ಭಿಕ್ಷೆ ಬೇಡಿ ಕರ್ಕೊಂಡಿರೋದು. ಸೊ ಪ್ಲೀಸ್ ಬರ್ತೀರಾ, ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತೀರಾ ಅಂತೇಳಿ. ಅನಿವಾರ್ಯತೆ ಇದೆ, ಅದಕ್ಕೆ ಇಷ್ಟು ಅಂತ ಅಮೌಂಟ್ ಕೂಡ ಕೊಡ್ತೀವಿ. ಹಂಗಂತ ಅಮೌಂಟ್ ಕೊಡ್ತೀವಿ ಅನ್ನೋ ಕಾರಣಕ್ಕೆ ನನ್ನ ಹತ್ರ ಇದೆ ಅಂತ ತೋರಿಸ್ಕೊಳ್ಳೋಂಥದ್ದು ನಾನು ಮಾಡೇ ಇಲ್ಲ ಎಲ್ಲೂ. ಆಮೇಲೆ ಇನ್ನೊಂದು ಗೊತ್ತಾ, ರೊಟ್ಟಿ ಮಾಡೋದಕ್ಕೆ ಕೊಟ್ಟಿರೋದು ಬೇರೆ ಯಾರೂ ಅಲ್ಲ, ನಮ್ಮ ಸಿಸ್ಟರ್, ನಮ್ಮ ಸ್ವಂತ ಸಿಸ್ಟರ್. ಅವಳಿಗೆ ಒಂದು ನೆರವು ಬೇಕಿತ್ತು. ಸೊ ಅವ್ರ ಮನೆಯಲ್ಲಿ ಇದ್ಕೊಂಡು ಏನು ವರ್ಕ್ ಮಾಡೋದಕ್ಕೂ ಬರಲ್ಲ ಅಥವಾ ಹೊರಗಡೆ ಹೋಗೋದಕ್ಕೂ ಬರಲ್ಲ. ಅವ್ರ ಹತ್ರ ಇರುವಂಥ ಎಬಿಲಿಟಿ ಏನು ಇದೆ ಅಡುಗೆ ಮಾಡುವಂಥದ್ದು, ಅದನ್ನು ಪ್ರೋತ್ಸಾಹಿಸಿ ಅಟ್ಲೀಸ್ಟ್ ಒಂದು ನೂರು ರೂಪಾಯಿ ಯಾರಿಗಾದ್ರೂ ನೀವು ಕೊಟ್ಟಿದ್ದೀರಾ? ಅಕಸ್ಮಾತ್ ಯಾರಿಗೋ ಒಬ್ರಿಗೆ ಅವಶ್ಯಕತೆ ಇದ್ದಾಗ ಒಂದು ನೂರು ರೂಪಾಯಿ ಕೊಡಿ, ಆ ಆ ಒಂದು ಗ್ರ್ಯಾಟಿಟ್ಯೂಡು, ಆ ಫೀಲ್ ನೀವು ಮಾಡಿದ್ದಿದ್ರೆ ಮೇ ಬಿ ನಿಮ್ಗೆ ಅದು ಅರ್ಥ ಆಗ್ತಿತ್ತು. ನಾನು ಕೊಡುವಂಥ ಮುನ್ನೂರು ರೂಪಾಯಿ ಹೋಗಲಿ, ನಾನು ಸಾವಿರ ರೂಪಾಯಿನೇ ದುಡಿತಾ ಇದ್ದೀನಿ, ಸಾವಿರ ರೂಪಾಯಿದಲ್ಲಿ ಮುನ್ನೂರು ರೂಪಾಯಿ ಕೊಟ್ಟರೆ ಏನೋಯ್ತು?
ಅವ್ರಿಗೊಂದು ಹೆಲ್ಪ್ ಆಯಿತು. I mean ಅವ್ರಿಗೊಂದು ಹೋಪ್ಸ್ ಬಂತು, ನಾನು ಕೂಡ ದುಡ್ಡು ತೊಗೊಂಡಿದ್ದೀನಿ, ಏನೋ ಮಾಡ್ಕೋಬೇಕು ಅಂತೇಳಿ. ನಿಮ್ಗೆ ಏನ್ರಿ ಗೊತ್ತಿರುತ್ತೆ, ಒಂದೊಂದು ರೂಪಾಯಿನ ಜೋಡಿಸ್ಕೊಂಡು ಏನೋ ಒಂದು ಕನಸು ಕಟ್ಟಿ ಮಾಡ್ಕೊಳ್ಳೋ ಅಂಥ ಆ ಒಂದು ಫೀಲ್ ನಿಮಗೆ ಆಗಿದ್ದಿದ್ರೆ ನೀವು ಆ ಮಾತನ್ನು ಅಂತಲೇ ಇರಲಿಲ್ಲ. ಸೊ ನನ್ನ ಕೈಲಿ ಆಯಿತಾ, ಹೌದು, ಸಾವಿರ ರೂಪಾಯಿ ಬಂದರೆ ಸಾವಿರ ರೂಪಾಯಿನೇ ಇಟ್ಕೊಂಡು ನಾನೇನೋ ಮನೆ ಕಟ್ಟುವಂಥ ಅವಶ್ಯಕತೆ ಇಲ್ಲ. ಸೊ ನಾನು ನಿಮ್ಗೆ ಅದನ್ನೇ ನೆಕ್ಸ್ಟ್ ಹೇಳ್ತೀನಿ. ನಿಮ್ಮ ಮಾತಲ್ಲಿ ನನಗೆ ಏನೇನೆಲ್ಲ ಓಡ್ತಾ ಇತ್ತು, ಏನೇನೆಲ್ಲ ನಿಮ್ಗೆ ಕೊಡಬೇಕು ಅದನ್ನು ಸಂಪೂರ್ಣವಾಗಿ ಕೊಟ್ಟೆ ನಾನು ಈ ವಿಡಿಯೋನ ಮುಗಿಸೋದು. ಸೊ ಸಾವಿರ ರೂಪಾಯಿ ತೊಗೊಂಡು ನಾನೇನೋ ಮನೆ ಕಟ್ಟೋದು ನನಗೆ ಅವಶ್ಯಕತೆನೇ ಇಲ್ಲ. ಯಾಕಂದರೆ ಇವತ್ತು ಪ್ರೇಮ ಅವರೇ, ನೀವು ಇವತ್ತು ರಾತ್ರಿ ಸತ್ತೋದ್ರೆ ನಾಳೆ ಬೆಳಗ್ಗೆ ಎದ್ದು ನಿಮ್ಮ ಮನೆ, ನಿಮ್ಮ ಎಜುಕೇಷನ್ನು, ನೀವು ಮಾಡಿರೋಂಥ ಬಂಗಾರ ಅದು ಯಾವುದು ನಿಮ್ಮ ಫ್ಯಾಮಿಲೀಸ್ನ, ನಿಮ್ಮ ಅಮ್ಮ ಅಪ್ಪ ಅಥವಾ ಗಂಡ ಮಕ್ಕಳು ಇವರು ಕಣ್ಣೀರು ಒರೆಸೋಲ್ಲ. ನೀವಿರೋವರೆಗೂ ನೀಟಾಗಿ ವ್ಯಾಲ್ಯೂಯಬಲ್ ಆಗಿದ್ದರು ಅಂತಂದರೆ ನೀವು ಹೋದಾಗ ಅಳ್ತಾರೆ. ನೀವೇನಾದರೂ ವ್ಯಾಲ್ಯೂಯಬಲ್ ಆಗಿಲ್ಲ ಅಂತಂದರೆ ನೀವು ಹೋದಾಗ ಕೂಡ ಕಣ್ಣೀರು ಬರಲ್ಲ. ಸೊ ಆ ಮಾತನ್ನು ಮಾತ್ರ ನನಗೆ ಸಹಿಸ್ಕೊಳ್ಳೋಕ್ಕೆ ಆಗಲಿಲ್ಲ. ನಾನು ದುಡಿತಾ ಇರೋಂಥ ಸಾವಿರ ರೂಪಾಯಿದಲ್ಲಿ ಮುನ್ನೂರು ರೂಪಾಯಿ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ ಅಂತಂದರೆ ಕೊಡೋದಕ್ಕಿಂತ ಇನ್ನೇನು? ಸೊ ನಾನು ಕೊಡ್ತೀನಿ. ನಾನು ಆರೋಗ್ಯವಾಗಿರಬೇಕು, ಫಸ್ಟ್ ಆಫ್ ಆಲ್ ನಾನು ಫ್ರೀಯಾಗಿರಬೇಕು. ಮೈಂಡ್ ಎಷ್ಟು ಫ್ರೀಯಾಗಿರುತ್ತೋ ಅಷ್ಟು ಪ್ರಾಡಕ್ಟಿವಾಗಿ ಕೆಲಸ ಮಾಡ್ತೀವಿ. ನಿಮ್ಗೆ ಗೊತ್ತಾ, ಇದೇ ಕೆಲಸ ಮಾಡ್ಕೊಳ್ಳೋಂಥ ಜಾಗದಲ್ಲಿ ನನಗೆ ದುಡಿಯೋ ಅವಕಾಶ ಇದೆ. ಸಾವಿರ ರೂಪಾಯಿ ದುಡಿದು ಎಲ್ಲ ಕೆಲಸ ನಾನು ಮಾಡ್ಕೊಳ್ಳೋದಕ್ಕಿಂತ ಎಲ್ಲ ಕೆಲಸ ಇನ್ನೊಬ್ಬರಿಗೆ ಕೊಟ್ಟು ಅವ್ರಿಗೂ ಸ್ವಲ್ಪ ಹೆಲ್ಪ್ ಮಾಡಿ, ಹಾಗೆ ನಾನು ಆ ಟೈಮಲ್ಲಿ ಇನ್ನೊಂದು ಸ್ವಲ್ಪ ದುಡ್ಕೊಂಡ್ರೆ ಲಾಭನ ನಷ್ಟನ? ಸೊ ಈ ಥರದ್ದೆಲ್ಲ I think ನಿಮ್ಗೆ ಗೊತ್ತಿರಲಿಕ್ಕಿಲ್ಲ. ಯಾಕಂದರೆ ನೀವು ಯಾರೋ ಒಬ್ರು ಮಾಡಿದ್ದನ್ನು ತಂದಾಕಿದ್ದನ್ನು ತಿಂದ್ಕೊಂಡು ಇರೋವಂಥವ್ರು, ಆಮೇಲೆ ಆ ಗ್ರ್ಯಾಟಿಟ್ಯೂಡ್ ಪದ ಗೊತ್ತಿಲ್ಲ, ಹಾಗೆ ಆ ಚಿಕ್ಕ ಪುಟ್ಟ ಜೋಡಿಸಿ ಮನೆಯನ್ನ ನಡೆಸುವಂಥ ಜವಾಬ್ದಾರಿ ನಿಮ್ಗೆ ಗೊತ್ತಿಲ್ಲ ಅನಿಸುತ್ತೆ. ಸೊ ಹಾಗಾಗಿನೇ ನೀವು ಆ ಥರ ಮಾತಾಡಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಯಾಕೆ ಬೇಕು ಎರಡು ಸಾರಿ ಎರಡು ಮೂರು ಮಕ್ಕಳು, ಮೂರು ಮಕ್ಕಳು, ಪರ್ಟಿಕ್ಯುಲರ್ಲಿ ಮೂರು ಮಕ್ಕಳು ಅಂತ ಹೇಳಿದ್ದೀರಿ. ಸೊ ಮಕ್ಕಳ ಬಗ್ಗೆ ಈ ಥರ ಮಾತಾಡೋದಕ್ಕೆ ಮನಸ್ಸಾದ್ರೆ ಹೇಗೆ ಬಂತು? ಆ್ಯಕ್ಚುಲಿ ನೀವೇನಾದರೂ ಹೆಣ್ಣಾಗಿ ಈ ಕಮೆಂಟನ್ನು ಹಾಕಿದ್ದಿದ್ರೆ ಅದು ಆ ಪದಕ್ಕೆ ರಾಂಗ್ ಅರ್ಥ ನೀವು. ಯಾಕಂದರೆ ಒಂದು ಜೀವನ ಕೊಲ್ಲೋದಕ್ಕಿಂತ ಅದನ್ನು ಬೆಳೆಸೋ ಅಂಥ ಯೋಗ್ಯತೆ ನನಗೆ ಕೊಟ್ಟಿದ್ದಾನೆ ದೇವರು. ಇಷ್ಟು ಇವತ್ತು ಎಷ್ಟೊಂದು ಜನ ಪಾಲಿಕ್ಯೂರ್ ಟೆಸ್ಟ್ ಮಾಡಿಸ್ತಾರೆ ಗೊತ್ತಾ ನಿಮಗೆ? ಪ್ರತಿ ತಿಂಗಳು ಡೇಟ್ ಆದಾಗ ಫೋರ್ ಡೇಸ್ ಆರ್ ಫೈವ್ ಡೇಸಲ್ಲಿ ಹೋಗಿ ಪಾಲಿಕ್ಯೂರ್ ಟೆಸ್ಟ್ ಮಾಡಿಸ್ತಾರೆ. ಅಷ್ಟು ಕಠಿಣವಾಗಿರುವಂಥ ಇಂಥ ಒಂದು ಸಿಚುವೇಷನ್ನಲ್ಲಿ ಮಕ್ಕಳು ಹುಟ್ಟೋದೇ ಭಾಗ್ಯ ಅಂತ ಅಂದ್ಕೊಂಡ್ರುವಾಗ ನನಗದು ವರ ಅದು ಬಂದಿರುವಂಥದ್ದು. ಸೊ ಅನ್ಎಕ್ಸ್ಪೆಕ್ಟೆಡ್ ಬೇಬಿ ಅವಳು, ಅವಳು ಬಂದಾಗಲೇ ನನ್ನ ಲೈಫ್ ಕಂಡುಬಿಟ್ಟಿರೋದು. ಆ ಥರ ನಾನೇ ಸ್ವೀಕರಿಸಿದ್ದೀನಿ ಅಂತ ಅಂದರೆ ನಿಮಗೆ ರೈಟ್ಸೇ ಇಲ್ಲ ಅದನ್ನು ಕೇಳೋದಕ್ಕೆ. ಹಾಗೆ ಇದು ಈ ಮಕ್ಕಳು ಮಾಡ್ಕೊಳ್ಳೋದಕ್ಕೆ ದುಡ್ಡು ಬೇಕು ಅನ್ನೋ ನಿಮ್ಮ ಕೆಟ್ಟ ಆಲೋಚನೆ ಇದೆ ಅಲ್ಲ, ದುಡ್ಡು ಬೇಕು, ಬಂಗಾರ ಇರಬೇಕು, ಆಸ್ತಿ ಇರಬೇಕು, ಹಿಂದ್ಗಡೆ ನೋಡ್ಕೊಳ್ಳೋಕ್ಕೆ ಎಜುಕೇಷನ್ ಇರಬೇಕು. ಯಾಕೆ ನಾವು ಓದಿಲ್ವಾ? ನೀವೇ ಹೇಳಿದಿರಲ್ಲ ಕಮೆಂಟಲ್ಲಿ, ಚೆನ್ನಾಗಿ ಓದಿದಿರೋ ಅನ್ಸುತ್ತೆ ನೀವು. ಹಾಂ, ಇದೆ ನಾನೇ ನಾನು ಓದಿರೋದು ಅಲ್ವಾ, ನಮ್ಮಮ್ಮ ನನ್ನನ್ನು ಸಾಕಿರೋದು ಆಸ್ತಿ ಅಂತ ಇಟ್ಕೊಂಡಿನಲ್ಲ, ಓಕೆನಾ? ಸೊ ನಮ್ಮನ್ನು ಡಿಪ್ಲೊಮೋವರೆಗೂ ಸಾಕಿರೋದು ಬಟ್ಟೆ ಹೊಲ್ದು. ಸೊ ನಿಮ್ಮ ಪ್ರಕಾರ ಆಸ್ತಿ ಇರೋರ್ಗಷ್ಟೇ ಮಕ್ಕಳಾಗಬೇಕು, ಚೆನ್ನಾಗಿ ಓದಿಸೋ ತಾಕತ್ತಿದ್ರೆ ಮಾತ್ರ ಮಕ್ಕಳಾಗಬೇಕು ಅಂತ ಅಂದ್ಕೊಂಡಿದ್ರೆ, ಮತ್ತು ಇವತ್ತು ಬಡವ್ರಿಗೆ ಮಕ್ಕಳು ಆಗಿದ್ದಾರಲ್ಲ, ಹೋಗಿ ಅವ್ರ ಮುಂದೆ ನಿಂತ್ಕೊಂಡು ಇದೇ ಮಾತು ಹೇಳ್ತೀರಾ, ಕಪ್ಪಾಳಕ್ಕೊಂದು ಎರಡು ಬಾರಿಸಿ ಕಳಿಸ್ತಾರೆ ನಿಮಗೆ. ಸೊ ಅಂಥ ವ್ಯಾಲ್ಯೂ ಕೊಡ್ತಾಳೆ ಒಬ್ಬ ತಾಯಿ ಮಗುಗೋಸ್ಕರ. ಅಂಥದ್ರಲ್ಲಿ ನಿಮಗೆ ಯಾಕ್ರಿ ಬೇಕು ಅಂತಂದಕ್ಕೆ ನೀನು ಯಾರು? ಮಕ್ಕಳಾಗಿದ್ದಾರ ನಿನಗೆ? ಸೊ ಮಕ್ಕಳಾಗಿದ್ದರೆ ನಿನಗೆ ಆ ಮಾತೇ ಕೇಳ್ತಿದ್ಯಾ? ಆಮೇಲೆ ನಾವು ಬಡವರು ಇರ್ಬೋದು. ಸೊ ಇವತ್ತು ನಮ್ಮ ಹತ್ರ ಬಂಗಾರ ಇಲ್ಲ, ಆ್ಯಂಡ್ ಮನೆ ಇಲ್ಲ, ಆಸ್ತಿ ಇಲ್ಲ, ಅಂತಸ್ತಿಲ್ಲ. ಸೊ ಒಳ್ಳೆ ಮನೇಲಿದ್ದೀವಿ, ಒಳ್ಳೆ ಪ್ರೀತಿಯಿಂದ ಇದ್ದೀವಿ, ನಾನು, ನನ್ನ ಗಂಡ, ನನ್ನ ಮಕ್ಕಳು ಖುಷಿಯಾಗಿದ್ದೀವಿ. ಆದರೆ ನಮಗೆ ಬಡತನ ಇದೆ, ಬಟ್ ನಿನ್ನ ತಲೆಯಲ್ಲಿರುವಂಥ ಬಡತನ ನಮಗಿಲ್ಲ. ನಾವು ಹುಟ್ಟಿಸಿರುವಂಥ ಮಕ್ಕಳಿಗೆ ಊಟನೂ ಹಾಕದೆ, ಒಳ್ಳೆ ಎಜುಕೇಷನ್ನು ಕೊಡದೆ, ಸೊ ಆ ರೀತಿ ಬಡತನ ನಮಗಿನ್ನೂ ಕೊಟ್ಟಿಲ್ಲ ದೇವರು. ಸೊ ಹಾಗಾಗಿನೇ ಪ್ರೀತಿಯಿಂದ ಸ್ವೀಕರಿಸಿದೀವಿ ಎಲ್ಲದು. ಸೊ ನೀನು ಮೇ ಬಿ ಆ ಒಂದು ಬಡತನದಲ್ಲಿದ್ದರೆ ದಯವಿಟ್ಟು ತೆಗೆದಾಕು, ಇಲ್ಲಾಂತಂದ್ರೆ ಅದೇ ಬಡತನದಲ್ಲೇ ಇರು. ಆ್ಯಂಡ್ ಇನ್ನೊಂದು ಹೇಳಿದ್ಯಾ, ನಿನ್ನ ಏಜ್ ತಕ್ಕಂತೆ ನಡ್ಕೊಳ್ಳಿ, ಓವರಾಗಿ ನಡ್ಕೊತಿದ್ದೀರಿ. ಸೊ ಮೇ ಬಿ ಓವರ್ ಅಂತ ನಿನಗೆ ಅನಿಸಿರಬಹುದು. ಯಾಕೆ ಅಂತಂದರೆ ಓಕೆ, ಇನ್ನೂ ಚಿಕ್ಕ ವಯಸ್ಸಾಗಿ ಕಾಣಿಸ್ತಿದ್ದಾರೆ, ತುಂಬ ಜಾಸ್ತಿ ತಿಳ್ಕೊಂಡಿದ್ದಾರೆ. ಯಾಕೆ ತಿಳ್ಕೊಳ್ಳೋದು? ಅನುಭವ. ನನ್ನ ಏಜಿಗೆ ನಿಜ ನೀವು ಹೇಳಿದ್ದು, ನನ್ನ ಏಜಿಗೆ ಅಲ್ಲದೆ ಇರುವಂಥ ಕಷ್ಟಗಳು ಬಂತು, ನಾನು ಅದರಿಂದ ಹೋರಾಡಿ ಬರಲೇಬೇಕಾಯಿತು, ಹೋರಾಡಲೇಬೇಕಾಯಿತು. ಆವಾಗ ಕಲಿತಂಥ ಅನುಭವ ಆ ಥರ ಮಾತುಗಳನ್ನ ತರಿಸುತ್ತೆ, ಅದು ನಿಜ ಅಲ್ವಾ? ಸೊ ಅದರಲ್ಲಿ ನನ್ನ ತಪ್ಪೇನಿದೆ? ಓವರಾಗಿ ಅನ್ನಿಸ್ತು ಅಂತಂದರೆ ದಯವಿಟ್ಟು ಸ್ಟಾಪ್ ಮಾಡು ವ್ಲಾಗ್ಸ್ ನೋಡೋದಕ್ಕೆ. ಅದು ಬಿಟ್ಟರೆ ನಿನಗೆ ಯಾರಾದರೂ ಫೋರ್ಸ್ ಮಾಡಿ Divya Jayanth ಲಾಗ್ ನೋಡು, Divya Jayanth ಲಾಗ್ ನೋಡು ಅಂತ ತೋರಿಸ್ತಾ ಇದ್ದಾರಾ? ಸೊ ಆ್ಯಕ್ಚುಲಿ ನನಗೆ ಬಂದಂಥ ಕಷ್ಟಗಳು ನಿನಗೇನಾದರೂ ಬಂದಿದ್ದಿದ್ರೆ ನನಗೆ ಇವಾಗ ಅರ್ಥ ಆಗ್ತದೆ. ನಿನ್ನ ಕಮೆಂಟ್ ನೋಡಿ ಅಸಲು ನೀನು ಏನು ಇರ್ತಾನೆ ಇರ್ತಿರ್ಲಿಲ್ಲ. ಸೊ ನನ್ನ ಗಂಡನ ಜೊತೆ ಎಂಥ ಕಷ್ಟನೇ ಬಂದರೂ ಎದ್ದು ನಿಂತು ಅದನ್ನು ಅದರಿಂದ ಫೇಸ್ ಮಾಡ್ತಾ ಹೊರಗೆ ಬರ್ತಾ ಇರೋದಕ್ಕೆ ಮೇ ಬಿ ನನಗೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ. ಮೇ ಬಿ ನಿನಗೇನಾದರೂ ಆ ಥರ ಆಗಿದ್ದಿದ್ರೆ ಮೇ ಬಿ ಗಂಡನ ಬಿಟ್ಟು ಹೋಗ್ತಿದ್ಯಾ, ಅಪ್ಪ ಅಮ್ಮನ ಸ್ಕಿಪ್ ಮಾಡಿ ಹೋಗ್ತಿದ್ಯಾ? ಮೇ ಬಿ ಹೋಗಿ ಹೋಗ್ಬೋದಿತ್ತೇನೋ ನೀನಾಗಿದ್ದರೆ. ಸೊ ನಾನಾಗಿದ್ದಕ್ಕೆ ಇಲ್ಲೇ ಉಳ್ಕೊಂಡಿದ್ದೀನಿ, ಅದಕ್ಕೆ ನನ್ನ ನನ್ನ ಬಾಯಲ್ಲಿ ಆ ಥರ ವರ್ಡ್ಸ್ಗಳು ಬರುತ್ತೇನೋ. ಎಜುಕೇಷನ್ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಅನಿಸುತ್ತೆ, ಏನು ಯೂಸ್ ಏನು ಯೂಸ್ ಆಗ್ತಾ ಇದೆ? ಅದು ಎಲ್ರಿಗೂ ಗೊತ್ತಾಗ್ತಾ ಇದೆ ಏನು ಯೂಸ್ ಆಗ್ತಾ ಇದೆ ಅಂತೇಳಿ. ಸೊ ಅಟ್ಲೀಸ್ಟ್ ಒಂದು ಎಜುಕೇಷನ್ ನೀನೇನು ಎಜು ಎಜುಕೇಷನ್ ಮಾಡಿರ್ಬೋದು. ಸೊ ಎಜುಕೇಷನ್ ನೀನೇನು ಮಾಡಿದ್ಯಾ ಅದು ನಿನ್ನ ಮಕ್ಕಳ ಮೇಲೆ ಯಾವ ಥರ ರಿಫ್ಲೆಕ್ಟ್ ಆಗ್ತಾ ಇದೆ, ನಿಮ್ಮ ಮನೇಲಿ ಯಾವ ಥರ ರಿಫ್ಲೆಕ್ಟ್ ಆಗ್ತಾ ಇದೆ, ನಿಮ್ಮ ಪೇರೆಂಟ್ಸ್ ಮೇಲೆ ಯಾವ ಥರ ರಿಫ್ಲೆಕ್ಟ್ ಆಗ್ತಾದೆ, ಒಂದು ಸರಿ ನೀನು ಯೋಚನೆ ಮಾಡು. ಸೊ ಅವಾಗ ನೀನು ನನಗೆ ಕೇಳಿರೋವಂಥ word is right or wrong ಅಂತೇಳಿ ನಿನಗೆ ಅರ್ಥ ಆಗುತ್ತೆ. ಇಲ್ಲ ಅಂತಂದರೆ ಅಟ್ಲೀಸ್ಟ್ ದೇವ್ರಿಗಾದ್ರೂ ಅರ್ಥ ಆಗ್ತಿರುತ್ತೆ. ಸೊ ಖಂಡಿತ ವಾಪಸ್ ಕೊಟ್ಟೇ ಕೊಡ್ತಾನೆ, ಎಲ್ಲಿಂದ ಕೊಡಬೇಕು ಅಲ್ಲಿಂದ ಕೊಡ್ತಾನೆ ನಿಮಗೆ. ಮೂರು ಮಕ್ಕಳು ಒಳ್ಳೆ ಹಳೇ ಕಾಲದವ್ರ ಥರ ಇದ್ದಾರೆ ಅಂತ ಹೇಳಿದಿರಿ. ಹ್ಞೂ ಸೊ ಮೂರು ಮಕ್ಕಳು ಬೇಕಾ ಅಂತ ಕೇಳಿರೋದಕ್ಕೂ ಸೇರಿ ಆನ್ಸರ್ ಮಾಡ್ತಾ ಇದ್ದೀನಿ. ನಿಮ್ಮ ತಾಯಿ ಏನಾದರೂ ಮಗು ನೀವು ಹೊಟ್ಟೆಲಿದ್ದಾಗ ಈ ಮಗು ನನಗೆ ಬೇಡ ಅಂತಂದರೆ ಅಸಲು ಇವಾಗ ಯೋಚನೆ ಮಾಡ್ತಿರುವಂಥ ನಿಮ್ಮ ತಲೆಯಲ್ಲಿ ಉತ್ಪತ್ತಿ ಆಗ್ತಿರೋಂಥ ನ್ಯೂರಾನ್ಸ್ ಕೂಡ ಯಾವ ಲೆಕ್ಕ, ಎಲ್ಲಿರ್ತಿದ್ರಿ ನೀವು? ನಿಮಗೆ ಜೀವನ ಇರ್ತಿರಲಿಲ್ಲ. ಓಕೆ, ನಿಮ್ಮಮ್ಮ ಬೇಡ ಅಂತ ಅಂದ್ಕೊಂಡ್ರು ಮೇಲಿಂದ ಉದುರ್ತಿದ್ರಾ? ಇಲ್ಲ ತಾನೇ. ಒಬ್ಬ ತಾಯಿ ಮನಸ್ಸು ಮಾಡಿ ಈ ಮಗು ಬೇಕು ಅಂತ ಬಿಟ್ಕೊಂಡಾಗಲೇ ಮಗು ಆಗೋದು. ಸೊ ಒಳ್ಳೆ ಹಳೇ ಕಾಲದವರು, ಯಾಕೆ ನಿಮ್ಮ ಅಮ್ಮನ ಅಮ್ಮ ಅವರಮ್ಮ ಅವರೆಲ್ಲ ಹಳೇ ಕಾಲದವ್ರಲ್ವಾ? ಸೊ ಅವರಿಲ್ಲದೆ ನೀವು ಬಂದ್ರಾ? ಅದೆಂಗ್ರಿ ಅಷ್ಟು ಹಗೂರವಾಗಿ ಮಾತಾಡ್ತಿದ್ದೀರಾ ಹಳೆ ಕಾಲದವರು ಅಂತ ಹೇಳಿ? ನಾನು ಇವತ್ತಿನವರೆಗೂ ನಮ್ಮ ಮನೇಲಿ ಎಲ್ಲ ಪದ್ಧತಿಗಳನ್ನ ನಡೆಸ್ತಾ ಇರೋದು ಹಳೆ ಕಾಲದ್ದೇ. ಇವಾಗಿನ ಪದ್ಧತಿಗಳನ್ನ ನಡೆಸಿ ನಾವು ಏನು ತಿನ್ನಬೇಕು ಅದನ್ನು ಎರಡೂ ಕೈಯಿಂದ ತಿಂದು ಸಾಕಪ್ಪ ಜೀವನ ಅಂತಂದರೆ ಏನು ಅಂತ ಕಲಿತು ಹಳೆ ಪದ್ಧತಿಗಳನ್ನ ನಡೆಸ್ತಾ ಇರೋದಕ್ಕೆ ಇವತ್ತು ನೆಮ್ಮದಿಯಾಗಿ ಒಂದು ಊಟ ಮಾಡಿಕೊಂಡು ಮಕ್ಕಳು, ಗಂಡ, ಹೆಂಡತಿ, ಅಪ್ಪ, ಅಮ್ಮ, ಅತ್ತೆ, ಮಾವಂದರು, ದೊಡ್ಡ ಕುಟುಂಬ ಜೊತೆ ಒಂದು ಒಳ್ಳೆ ಮರ್ಯಾದೆಯಿಂದ ಇರೋದು. ಅರ್ಥ ಆಯ್ತಾ? ಒಳ್ಳೆ ಹಳೆ ಕಾಲದವ್ರ ಥರ ಅಂತಂದರೆ ನನ್ನ ಮಗಳಿಗೆ ಏನು ಸಣ್ಣ ಸಣ್ಣ ಚಡ್ಡಿ ಹಾಕಿ ನೀನು ಮುಂದೆ ಬಿಡಲಾ? ಓ, ಇವಾಗಿನ ಜನ್ರೇಷನಲ್ಲಿ ಫ್ಯಾ ಅಂದರೆ ಇವಾಗಿನ ಜನ್ರೇಷನ್ ಅವರ ಒಂದು ಸ್ಟೇಟಸ್, ಅವರ ಒಂದು ಫ್ಯಾಮಿಲಿ, ಅವ್ರದ್ದೊಂದು ಜನ್ರೇಷನ್ ಹೆಂಗೆ ಬರ್ತಿರುತ್ತೆ ಹಂಗೆ ಬರುತ್ತೆ. ನಮ್ಮ ಮನೇಲಿ ಹೆಂಗಿದೆನೋ ನಾನು ಅದನ್ನು ತೋರಿಸ್ತಾ ಇದ್ದೀನಿ. ಅದರ್ವೈಸ್ ನೀನು ನೋಡ್ತಾ ಇದೀಯಾ ಆ್ಯಂಡ್ ನೀನು ಈ ಜನ್ರೇಷನ್, ನೀನು ಆ ಫ್ಯಾಮಿಲಿಯಿಂದ ಬಂದಿರ್ತೀಯ ಅಂತೇಳಿ ನನ್ನ ಮಕ್ಕಳಿಗೆ ಶಾರ್ಟ್ಸ್ ಹಾಕಿ ಆ್ಯಂಡ್ ಫುಲ್ ಫ್ಯಾನ್ಸಿ ಬಟ್ಟೆ ಹಾಕಿ ತೋರ್ಸೋದಕ್ಕೆ ನನ್ನ ಕೈಲಾಗಲ್ಲ. ನಮ್ಮ ಮನೇಲಿ ಯಾವ ಬಟ್ಟೆ ಇದೆಯೋ ನಾನು ಅದನ್ನೇ ಹಾಕ್ತಾ ಇದ್ದೀನಿ. ನನ್ನ ಮಕ್ಕಳು ಹೆಂಗಿದಾರೋ ಹಾಗೆ ತೋರಿಸ್ತಾ ಇದ್ದೀನಿ. ಅದರ್ವೈಸ್ ಯೂಟ್ಯೂಬ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ನನ್ನ ಮಕ್ಕಳಿಗೆ ನನ್ನ ಬಣ್ಣ ಹಚ್ಚೋದಕ್ಕೆ ರೆಡಿ ಇಲ್ಲ. ಅವ್ರಿಗೆ ಯೂಟ್ಯೂಬ್ ಮಾಡ್ತಾ ಇರೋ ತನ್ನ ಅಮ್ಮ ಲಾಗ್ಸ್ ಮಾಡ್ತಾ ಇದ್ದಾಳೆ, ಒಳ್ಳೆ ಹ್ಯಾಪಿ ಮೂಮೆಂಟ್ಸ್ನ ಶೇರ್ ಮಾಡ್ಕೊತಾ ಇದ್ದಾಳೆ ಅಂತ ಅನ್ನಿಸ್ಬೇಕೇ ಹೊರತು ನಮ್ಮಮ್ಮ ಯೂಟ್ಯೂಬ್ ಮಾಡ್ತಿದ್ದಾಳೆ ಹಾಗಂತ ನಮ್ಮನ್ನು ಬರ್ಡನ್ ಮಾಡ್ತಿದ್ದಾಳೆ ಅಂತ ಹೇಳಿ ಯಾವತ್ತೂ ಅನ್ನಿಸ್ಬಾರ್ದು. ಓಕೆ, ಸೊ ಇದನ್ನು ಸ್ವಲ್ಪ ತಲೆಯಲ್ಲಿ ನೀಟಾಗಿ ಹೋಗಿಸ್ಕೊ. ಇದೆಲ್ಲ ಒಂದು ಕಡೆ ಆಯಿತು. ನನ್ನ ವಿಚಾರಕ್ಕೆ ಬಂದೆ, ಓಕೆ, ಮಕ್ಕಳ ವಿಚಾರದ ಬಗ್ಗೆ ಓಕೆ, ಇದಕ್ಕೆಲ್ಲದಕ್ಕೂ ಆನ್ಸರ್ ಕೊಡ್ತೀನಿ. ಹಾಗೆ ಒಂದು ಲಿಮಿಟನ್ನು ಕ್ರಾಸ್ ಮಾಡಿ ಗಂಡನ ಬಗ್ಗೆನೂ ಮಾತಾಡಿದೀಯಾ, ಹಾಗೆ ಅತ್ತೆ ಬಗ್ಗೆನೂ ಮಾತಾಡಿದೀಯ. ಸೊ ಈ ವಿಚಾರ ಬಂತು ಅಂತಂದರೆ ಐ ನಾನಂತೂ ಸುಮ್ಮನೆ ಇರೋಲ್ಲ, ಅಲ್ವೇ ಅಲ್ಲ, ಸೀರಿಯಸ್ಲಿ ರೈಸ್ ಆಗ್ತೀನಿ. ಅದು ಯಾರೇ ಆಗಿರಲಿ ರೈಸ್ ಆಗ್ತೀನಿ. ಯಾಕಂದರೆ ನಮ್ಮ ಮದುವೆ ಆಗಿ ಮುಂದಿನ ತಿಂಗಳಿಗೆ ಏಳು ವರ್ಷ ಆಗುತ್ತೆ. ಈ ಏಳು ವರ್ಷ ನಮ್ಮ ಜರ್ನಿ ಬೇರೆ ಯಾರಿಗಾದರೂ ಇದು ಈ ಥರ ಜರ್ನಿ ದೇವ್ರು ಕೊಟ್ಟಿದ್ದಿದ್ರೆ ಮೇ ಬಿ ಅವರು ಅಕ್ಸೆಪ್ಟ್ ಮಾಡ್ತಿದ್ರು ಆ್ಯಂಡ್ ಅದನ್ನು ರಿಜೆಕ್ಟ್ ಮಾಡ್ತಿದ್ರು ಗೊತ್ತಿಲ್ಲ. ಬಟ್ ನಾವಿಬ್ಬರು ಆಗಿರೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅಕ್ಸೆಪ್ಟ್ ಮಾಡಿದ್ದೀವಿ. ನಮ್ಮ ಜರ್ನಿಗೆ ಇನ್ನೊಬ್ರು ಯಾರು ಕಂಪ್ಯಾರಿಸನೇ ಅಲ್ಲ. ಕೆಲವೊಂದು ವಿಚಾರಗಳನ್ನ ನಿಮ್ಮ ಜೊತೆ ಹೇಳ್ಕೊಂಡಿದ್ದೀನಿ, ಕೆಲವೊಂದು ವಿಚಾರಗಳನ್ನ ನಿಮ್ಮ ಜೊತೆ ಹೇಳ್ಕೊಂಡಿಲ್ಲ. ಸೊ ಹೇಳ್ಕೊಂಡಿಲ್ಲ ಅಂತಂದ ಮಾತ್ರಕ್ಕೆ ಏನೂ ಇಲ್ಲ ಅಂತಲ್ಲ, ತುಂಬ ಬೆಟ್ಟದಷ್ಟಿದೆ. ಬಟ್ ಇವತ್ತೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಗೊತ್ತಾ, ಅಷ್ಟು ಕಷ್ಟಗಳನ್ನು ಜೊತೆಯಾಗಿ ನಿಂತಿದ್ದೀವಲ್ಲ, ಅದು ಗ್ರೇಟ್ ಅಂತ ಅನಿಸುತ್ತೆ. ಸೊ ಇವ್ರ ಥರ ಆಲ್ಮೋಸ್ಟ್ ಯಾರೂ ಇಲ್ಲ ಅಂತಲೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಈ ಖುಷಿ ಇದ್ದರೆ ಸಾಕು. ಸೊ ನೀನು ಹೆಂಗಿದ್ದೀಯಾ, ನೀನು ಆ್ಯಕ್ಚುಲಿ ನಿನ್ನ ಫ್ಯಾಮಿಲಿಯಲ್ಲಿ ಏನು ವ್ಯಾಲ್ಯೂ ಕೊಡ್ತಾ ಇದೀಯಾ? ನನ್ನ ನನ್ನ ಕಮೆಂಟ್ ನೋಡೇ ಅರ್ಥ ಆಯಿತು ನೀನು ಎಂಥ ಮೀನಿಂಗ್ಲೆಸ್ ಫೆಲೋ ಆ್ಯಂಡ್ ನಿನ್ನ ನಿನ್ನ ಹತ್ರ ಏನು ಮೈಂಡಲ್ಲಿ ನಿನ್ನ ಥಾಟ್ಸ್ ಏನಿದೆ ಅಂತ ಹೇಳಿ. ಸೊ ನಿನ್ನ ಗಂಡನ ನೋಡಿದ್ರೆ ಪಾಪ ಅಂತ ಅನಿಸುತ್ತೆ. ಸೊ ಪಾಪ ಅನ್ಸಿದ್ರೆ ಏನು ಮಾಡ್ತೀರಿ? ಹ್ಞೂ ಆ ಥರದ್ದು ಏನು ಮಾಡ್ತಾಯಿದ್ದಾರೆ ಮನೇಲಿ? ಒಬ್ಬರು ಹೆಣ್ಣು ಅಂದರೆ ಒಂದು ಹೆಂಡತಿಗೆ ಸಪೋರ್ಟ್ ಮಾಡಿದ್ರೆ ಗಂಡ ಹೆಂಗಿರುತ್ತೆ ಗೊತ್ತಾ ಆ ಫ್ಯಾಮಿಲಿ. ಹಾಗೆ ಸಪೋರ್ಟ್ ಮಾಡ್ತಿದ್ದಾರೆ ನನ್ನ ಗಂಡ ಅಂತ ಅಂದ್ಕೊಂಡು ಆ ಹೆಣ್ಣು ಕೂಡ ಅದೇ ಥರ ಹೋಗ್ತಾ ಇದ್ದರೆ ಆ್ಯಕ್ಚುಲಿ ಅಲ್ಲಿ ಒಂದು ಚಂದನಾಗಿರುವಂಥ ದೀಪ ಬೆಳಗೋದು. ಸೊ ನಿನಗೆ ಅದು ಗೊತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ ಬಿಡು. ನಮ್ಮ ಮನೇಲಿ ನಮ್ಮ ಮನೆಯವರು ಕೆಲಸ ಮಾಡ್ಕೊಡ್ತಾ ಇದ್ದಾರೆ, ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತಂದ ಮಾತ್ರಕ್ಕೆ ನಾನು ಅವ್ರನ್ನ ಒಂಥರ ಗುಲಾಮ್ನಾಗಿ ನೋಡ್ಕೊತಾ ಇಲ್ಲ. ಆ್ಯಕ್ಚುಲಿ ನನ್ನ ಮನೆಯಲ್ಲಿ ನಾನು ರಾಣಿಯಾಗಿ ಇರೋದಕ್ಕೆ ಕಾರಣನೇ ನನ್ನ ಗಂಡನ್ನ ನಾನು ರಾಜನಾಗಿ ನೋಡ್ಕೊತಾ ಇರೋದಕ್ಕೆ ಮಾತ್ರ. ಸೊ ಇಲ್ಲಾಂದಿದ್ರೆ ನಾನು ಕೂಡ ಒಬ್ಬ ಗುಲಾಮಳಾಗೇ ಇರ್ತಿದ್ದೆ. ಯಾಕಂದರೆ ಗುಲಾಮನ ಹೆಂಡತಿ ಯಾವತ್ತಿದ್ರೂ ಗುಲಾಮಳೆ, ಸೊ ರಾಜನ ಹೆಂಡತಿ ಯಾವತ್ತಿದ್ರೂ ರಾಜನೇ. ಮಕ್ಕಳನ್ನ ಇಟ್ಕೊಂಡು ಮಾಡಬಾರದ ಒಂದು ಇದರಲ್ಲಿ ಏನೋ ಟೈಮಲ್ಲಿ ನನ್ನ ಹೆಂಡತಿ ಏನೋ ಒಂದು ಮಾಡೋದಕ್ಕೆ ಸ್ಟ್ರಗಲ್ ಮಾಡ್ತಾ ಇದ್ದಾಳೆ ಅಂತೇಳಿ ಆ ಚಿಕ್ಕ ಪುಟ್ಟ ಹೆಲ್ಪ್ ಮಾಡ್ಕೊಡ್ತಾರಲ್ಲ, ಸೊ ಅವಾಗ ನನಗೆ ಅನಿಸುತ್ತೆ ನನಗೆ ನನ್ನ ಗಂಡ ಇಷ್ಟೊಂದು ಸಪೋರ್ಟಿವ್ ಇದ್ದಾರಲ್ಲ, ನಾನು ಏನು ಬೇಕಾದ್ರೂ ಗೆಲ್ತೀನಿ ಅನ್ನೋ ಒಂದು ಹೋಪ್ಸ್, ಈ ಅಂಡರ್ಸ್ಟ್ಯಾಂಡಿಂಗ್, ಈ ಪ್ರೀತಿ, ಇದೆಲ್ಲದು ಮೇ ಬಿ ನಿನಗೆ ಯಾವುದು ಗೊತ್ತಿಲ್ಲ, ಖಂಡಿತ ಗೊತ್ತಿಲ್ಲ, ಅದಕ್ಕೆ ನಿನಗೆ ಹಂಗೆ ಅನಿಸುತ್ತೆ. ಆಮೇಲೆ ಇನ್ನೊಂದು ಮಾತಾಡಿದ್ಯಾ, ಅತ್ತೆ ಬಗ್ಗೆ ಮಾತಾಡಿದ್ಯಾ. ನೀನು ಏನಾದರೂ ನನ್ನ ಎದುರುಗಡೆ ಸಿಕ್ಕಿದಿದ್ರೆ ನಿಜವಾಗ್ಲೂ ನಾನು ಬಿಡ್ತಿರ್ಲಿಲ್ಲ. ಸೊ ನನ್ನ ಅತ್ತೆ ಬಗ್ಗೆ ಮಾತಾಡೋಕ್ಕೆ ನಿನಗೆ ಯೋಗ್ಯತೆಯೇ ಇಲ್ಲ. ಆಮೇಲೆ ನನ್ನ ನನ್ನ ಮತ್ತು ನಮ್ಮ ಅತ್ತೆ ನಡುವೆ ಇರುವಂಥ ಬಾಂಡಿಂಗ್ ನೀನು ಕನಸು ಮನಸ್ಸಲ್ಲಿ ನೆನ್ಕೋಬೇಡ, ಇನ್ನೊಂದು ಏಳು ಜನ್ಮ ಬಿಟ್ಟರು ನಿನಗಂತ ಇದು ಸಿಗಲ್ಲ. ಯಾಕಂದರೆ ನಾವಿಬ್ಬರು ಹಂಗಿದ್ದೀವಿ, ನಮ್ಮ ಇಡೀ ಕುಟುಂಬನೇ ನೆನೆಸುತ್ತೆ ನಿಮ್ಮಿಬ್ಬರ ಥರ ಯಾರೂ ಇಲ್ಲ ಅಂತೇಳಿ. ಈವನ್ ನನ್ನ ಗಂಡನ ಕೂಡ ಕೆಲವೊಮ್ಮೆ ಬೇಜಾರಾಗ್ತಾರೆ, ಯಪ್ಪ ಏನು ಮಾತಾಡ್ತೀರಾ ನೀವಿಬ್ಬರು, ಎಷ್ಟೊಂದು ಬಾಂಡಿಂಗ್ ಇದೆ ನಿಮ್ಮ ಹತ್ರ ಅಂತೇಳಿ. ಟೂ ಡೇಸ್ ಅವ್ರು ಮಾತಾಡಲಿಲ್ಲ ಅಂದರೆ ನಾನು ಮಾತಾಡ್ತೀನಿ, ಸೊ ನಾನು ಫೋನ್ ಮಾಡಲಿ ಅಂತಂದರೆ ಅವ್ರು ಫೋನ್ ಮಾಡ್ತಾರೆ. ಆಮೇಲೆ ಇವತ್ತಿನವರೆಗೂ ಒಂದು ದಿನ ಮನಸ್ತಾಪ ಇಲ್ಲ, ಸ್ವಂತ ಮಗಳ ಥರ ನೋಡ್ಕೊತಿದ್ದಾರೆ. ಅದೇ ಥರ ನನ್ನ ಸ್ವಂತ ತಾಯಿಗಿಂತ ಹೆಚ್ಚಾಗಿ ರೆಸ್ಪೆಕ್ಟ್ ಮಾಡ್ತಿದ್ದೀನಿ, ಆ ಪ್ರೀತಿ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಆಲ್ಮೋಸ್ಟ್ ನಾನು ಡೈಲಿ ವ್ಲಾಗ್ಸ್ ನೋಡ್ತಾ ಇದ್ದರೆ ನಿಮ್ಗೆ ಅದೆಲ್ಲ ಗೊತ್ತಿರುತ್ತೆ. ಬಟ್ ಇದು ಯಾವುದೋ ಯಾವಾಗೋ ನೋಡಿ ಒಬ್ಬ ಒಬ್ರ ಬಗ್ಗೆ ಅಷ್ಟು ಸಲೀಸಾಗಿ ಕಮೆಂಟ್ ಆಗೋಂಥ ಅವಶ್ಯಕತೆಯೇ ಇಲ್ಲ. ಸುಮ್ಮನೆ ಬಂದು ನಿನಗೆ ನೀನೇ ಬೈಸ್ಕೊಂಡಂಗಾಯಿತು. ಸೊ ಈ ಥರ ಮನಸ್ಥಿತಿ ಯಾರಿಗಾದ್ರೂ ಇತ್ತು ಅಂತಂದರೆ ಚೇಂಜ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ಈ ಕಮೆಂಟ್ ಬಗ್ಗೆ ಇಷ್ಟು ಡೀಟೇಲ್ ಆಗಿ ಹೇಳಿದ್ದು. ಹಾಗೆ ಇನ್ನೊಂದು, ಸೊ ಫ್ಯಾ ಮಾಡಿ ಕಮೆಂಟ್ ಮಾಡಿ, ನೆಗೆಟಿವ್ ಆಗಿ ಮಾಡ್ತೀರಾ ಮಾಡಿ, ಬಟ್ ಒಂದು ಲಿಮಿಟ್ ಅನ್ನೋದಿರುತ್ತೆ. ಆ ಲಿಮಿಟನ್ನು ಕ್ರಾಸ್ ಮಾಡಿ ಮಾಡೋದಕ್ಕೆ I think ನನ್ನ ಚಾನಲಲ್ಲಿ ನಾನು ಬಿಡಲ್ಲ. ಯಾಕಂದರೆ ನನಗೆ ಗೊತ್ತು ಅದ್ರ ಸ್ಟ್ರಗಲ್ ಏನು ಅಂತೇಳಿ. ಯಾರು ಇದನ್ನು ತಗೊಳ್ಳಲ್ಲ, ಈ ಚಾಲೆಂಜನ್ನು ತೊಗೊಳ್ಳಲ್ಲ. ಬಟ್ ನಾನು ತೊಗೊಂಡು ಮಾಡ್ತಿದ್ದೀನಿ ಅಂತಂದಾಗ ಯಾವುದೋ ಹುಳಗಳು ಬಂದು ಮಧ್ಯೆ ಕಡ್ಡಿ ಅಲ್ಲಾಡ್ಸೋದಕ್ಕೆ ಮಾತ್ರ ನಾನು ಬಿಡಲ್ಲ. ಕಿತ್ತೆಸೆಯೋ ಅಂತ ನನಗೆ ರೈಟ್ಸ್ ಇದೆ, ನಾನು ಕಿತ್ತೊಸಿದ್ದೀನಿ, that's it. So ಸುಮ್ಮನೆ ಏನೋ ಇವತ್ತೊಂದಿನ ವೀಡಿಯೋ ಓಪನ್ ಮಾಡಿದೆ, ನೋಡಿದ್ದೆಲ್ಲ ಹೀಗೆ ಇರುತ್ತೆ ಅಂತ ಅಂದ್ಕೊಂಡು ನಿನ್ಗೆ ಇಷ್ಟ ಬಂದಂಗೆ ನೀನು ಮಾಡೋದಕ್ಕೆ ಹೋದರೆ ಗೊತ್ತಿಲ್ಲ. ಬಟ್ ನನಗಂದ್ರೆ ಫೈನಲಿ ಗೊತ್ತಾಗಿದ್ದು, ನಿನ್ನಂಥ ಮೀನಿಂಗ್ಲೆಸ್ ಮೈಂಡ್ ಇತ್ತು ಅಂತಂದರೆ ಯಾರ ಜನ್ಮ ಕೂಡ ಉದ್ಧಾರ ಆಗಲ್ಲ. ಸೊ ಒಂದು ಹೆಣ್ಣಿನ ಜನ್ಮನೂ ಆಗಲ್ಲ, ಒಂದು ಗಂಡಿಗೆ ನಾವು ಏನು ಕೊಡಬೇಕು ಅದನ್ನು ಕೂಡ ಆಗಲ್ಲ, ಒಂದು ಫ್ಯಾಮಿಲಿಗೆ ಏನು ಮಾಡಬೇಕು ಅದನ್ನು ಕೂಡ ಮಾಡ್ದಂಗೆ ಆಗಲ್ಲ. ಆ್ಯಕ್ಚುಲಿ ಅಪ್ಪ ಅಮ್ಮಂಗೆ ಇಲ್ಲ, ಫಸ್ಟ್ ಮೈಂಡಲ್ಲಿ ದುಡ್ಡು ಇದ್ದರೆ ಎಲ್ಲದು ಅನ್ನೋ ಒಂದು ಅಹಂಕಾರದ ಭಾವನೆ ಹೋಯಿತು ಅಂದರೆ ಮಾತ್ರ ಇದು ದುಡ್ಡು ಎಲ್ಲದಕ್ಕೂ ಬೇಕು ನಿಜ, ದುಡ್ಡು ಎಲ್ಲದಕ್ಕೂ ಬೇಕು ನಿಜ. ಇವತ್ತು ನಾನು ದುಡಿತಾ ಇರೋದು ಕೂಡ, ನಾನು ಇಷ್ಟೊಂದು ಸ್ಟ್ರಗಲ್ ಮಾಡ್ತಿರೋದು ಕೂಡ ದುಡ್ಡಿಗೋಸ್ಕರನೇ. ಆದರೆ ದುಡ್ಡೇ ಎಲ್ಲದೂ ತಂದ್ಕೊಡುತ್ತೆ ನನಗೆ ಅಂತಂದರೆ ರಾಂಗ್. ಹಾಗೆ ದುಡ್ಡಿನಿಂದ ಓಡ್ತಾ ಎಲ್ಲದನ್ನು ಬಿಟ್ಟೋಗಬೇಕು ಅಂತ ಅನ್ನೋದು ಕೂಡ ರಾಂಗ್. ನನಗೆ ಆರೋಗ್ಯ ಬೇಕು, ನನ್ನ ಫ್ಯಾಮಿಲಿ ಬೇಕು, ನಮ್ಮ ಪ್ರೀತಿ ಬೇಕು. ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿ ಇವಾಗ ನಾನು, ಜಯಂತ್, ನನ್ನ ಮೂರು ಮಕ್ಕಳು ಇರೋ ಅಂಥ ದಿನಗಳು ಈ ಈ ಕಳೀತಾ ಇದ್ದೀವಲ್ಲ ಈ ಟೈಮ್ನ, ನೆಕ್ಸ್ಟ್ ನಾನು ನೆನ್ಸ್ಕೊತಾ ಇರ್ತೀನಿ, ನೆಕ್ಸ್ಟ್ ಸಿಗಬೇಕು ಈ ಟೈಮ್. ಆ್ಯಕ್ಚುಲಿ ಈ ಒಂದು ಖುಷಿ ಇನ್ನೊಬ್ರಿಗೆ ಸಿಗುತ್ತೋ ಇಲ್ವೋ ಅಂತ ನಾನು ಅಂದ್ಕೊಂಡಿದ್ದೀನಿ ಎಷ್ಟೊಂದು ಸರಿ. ಯಾಕಂದರೆ ಎಲ್ಲರೂ ಬ್ಲೆಸ್ಸಿಂಗ್ ಆಗಿರಲ್ಲ, ಬಟ್ ಆ ಬ್ಲೆಸ್ಸಿಂಗ್ ನನಗೆ ಸಿಕ್ಕಿದೆ ಅಂತಂದರೆ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ನಾನು ಅದನ್ನು ಅನುಭವಿಸ್ಬೇಕು, ಫೀಲ್ ಮಾಡಬೇಕು ಆ್ಯಂಡ್ ಅಷ್ಟೇ ಇಷ್ಟಪಟ್ಟು ಸ್ವೀಕರಿಸಿದ್ದೀನಿ, ಓಕೆನಾ? ಸೊ ಸಾಧ್ಯ ಆದರೆ ನಿಮ್ಮ ಮನೇಲಿ ನೀನು ಒಂದು ದಿನ ಆ ಥರ ಇರು, ಆವಾಗ ಮೇ ಬಿ ನಿನಗೆ ಈ ಥರ ಇನ್ನೊಬ್ಬರಿಗೆ ಹಗುರವಾಗಿ ಮಾತಾಡುವಂಥ ಭಾವನೆಗಳು ಬರಲ್ಲ. ಅದರ್ವೈಸ್ ಖಂಡಿತ ನಿಮ್ಮ ಮೈಂಡ್ ಇರೋದ್ರ ತುಂಬ ರಾಂಗ್. ದಯವಿಟ್ಟು ಅದರಿಂದ ಹೊರಗೆ ಬಂದೆ ಅಂತಂದರೆ ಮುಂದೊಂದು ದಿನ ಒಳ್ಳೆ ಲೈಫ್ ಸಿಗುತ್ತೆ. ಇಲ್ಲ ಅಂತಂದರೆ ಕಂಡಿದ್ದೆಲ್ಲ ನರಕನೇ, ಕಂಡಿದ್ದೆಲ್ಲ ನೆಗೆಟಿವಿಟಿ, ಕಂಡಿದ್ದೆಲ್ಲ ಸ್ಪಾಯ್ಲ್ ಆ್ಯಂಡ್ ಎಲ್ಲರೂ ಕೂಡ ಹೀಗೆ ಕಾಣೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಯ್ಯೋ ಒಂದು ಮಗುನೇ ನೋಡ್ಕೊಳ್ಳೋದಕ್ಕಾಗಲ್ಲ, ಮೂರು ಮಕ್ಕಳು ಯಾಕೆ ಅಂತ ಅಂದ್ಕೊಂಡ ಅಂದಾಗಲೇ ನನಗೆ ಅರ್ಥ ಆಯಿತು. ಸೊ ನೀನು ಯಾವ ಥರ ಬಡತನದಲ್ಲಿ ಇದೀಯಾ ಅಂತೇಳಿ. ದುಡ್ಡು ನಿನ್ನ ಹತ್ರ ಎಷ್ಟಿದ್ರೆ ಏನು, ನನಗೆ ಹೇಳಿದಲ್ಲ, ಎಷ್ಟು ಎಜುಕೇಷನ್ ಇದ್ದರೆ ಏನು ಅಂತೇಳಿ, ನಿನ್ನ ಹತ್ರ ದುಡ್ಡಿದ್ರೆ ಎಷ್ಟು ಯೂಸು, ಆಮೇಲೆ ಎಜುಕೇಷನ್ ಇದ್ದರೆ ಎಷ್ಟು ಯೂಸು ಅಲ್ವಾ? ಸೊ ಪ್ರೀತಿನೇ ಗಳಿಸಿಲ್ಲ, ನಿನ್ನ ಒಂದು ಒಳ್ಳೆ ಪಾಸಿಟಿವ್ ಮೈಂಡ್ಸೆಟ್ಟೇ ಇಲ್ಲ ನಿನ್ನ ಹತ್ರ ಅಂತಂದರೆ ಎಲ್ಲ ಇದ್ದು ಕೂಡ ವೇಸ್ಟ್. ಒಬ್ಬ ರಿಚ್ ಆಗೋದು ಒಬ್ಬ ಮ್ಯಾನ್ ನೆಗೆಟಿವ್ ಥಾಟ್ಸಿಂದಲ್ಲ, ಪಾಸಿಟಿವ್ ಥಾಟ್ಸಿಂದ. ಸಾಧ್ಯ ಆದರೆ ಕಲಿ ಆದಷ್ಟು. ಸೊ ಫ್ರೆಂಡ್ಸ್, ಇದಿಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೇ ಬಿ ಯಾರಿಗಾದ್ರೂ ಹರ್ಟ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ, ಯಾಕಂದರೆ ನನ್ನ ಫ್ಯಾಮಿಲಿನ ಲಿಮಿಟ್ ಕ್ರಾಸ್ ಮಾಡಿ ಅವ್ರು ಕಮೆಂಟ್ ಹಾಕಿದ್ದಕ್ಕೆ ಮಾತ್ರ ನಾನು ಮಾಡಿದೆ. ಹಾಗೆ ನಿಮ್ಗೆ ಯಾರಾದ್ರು ಸರಿ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ನೋಡೋಣ, ಅವ್ರಿಗೊಂದು ಒಳ್ಳೆ ಬುದ್ಧಿ ಹೇಳೋಕ್ಕಾಯಿತು ಅಂತಂದರೆ ಹೇಳಿ. And thanks for watching this video. Next ಮತ್ತೆ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಹಿಂಗೆ ನೋಡ್ತಾ ಇರಿ, keep supporting. Thank you so much for watching this video. And take care, bye bye.